ಹಾಯ್ ಹೆಲೋ ನಮಸ್ಕಾರ, welcome back to my ಅನುದಿನ ಚಾನಲ್. ನಾನಿವತ್ತು ಮತ್ತೊಂದು ಸೀರಿಯಲ್ನ ಸ್ಟೋರಿಯೊಂದಿಗೆ ಬಂದಿದ್ದೇನೆ. ಹಾಗಾಗಿ ತುಂಬ ಇಂಟ್ರೆಸ್ಟಿಂಗ್ ಆದಂಥ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಒಂದು ಧಾರಾವಾಹಿ ಅಂತ ಹೇಳ್ಬೋದು ಇದು. ಹಾಗಾಗಿ ಸ್ಕಿಪ್ ಮಾಡದೆ ಕೊನೆ ತನಕ ಈ ಒಂದು ಸ್ಟೋರಿನ ಎಲ್ಲರೂ ಕೇಳಿ. ಜೀವಂತವಾಗಿ ಮಣ್ಣಾಗಿದ್ದ ವಿಕ್ರಮ್ ಮತ್ತೆ ಎದ್ದು ಬಂದ. ಯಪ್ಪ, ಎಂಥ ವಿಚಿತ್ರ ಕತೆ ಇದು. Nenaadenaa ಧಾರಾವಾಹಿಯಲ್ಲಿ ರೋಚಕವಾದ ಎಪಿಸೋಡ್ ಪ್ರಸಾರವಾಗಲಿದೆ. ಈ ರೀತಿ ಚಿತ್ರಕಥೆ ಬಂದಿದ್ದು ತುಂಬ ಅಪರೂಪ ಎನಿಸತ್ತೆ. ಹಾಗಾದರೆ ಏನಿದು ಇದರ ಸ್ಟೋರಿ? ಸುವರ್ಣವಾಹಿನಿಯಲ್ಲಿ ಪ್ರಸಾರವಾಗುವಂಥ Nenaadenaa ಧಾರಾವಾಹಿಯಲ್ಲಿ ರೋಚಕ ಎಪಿಸೋಡ್ ಪ್ರಸಾರ ಆಗಲಿದೆ. ಹೌದು, ಇನ್ಸ್ಪೆಕ್ಟರ್ ವಿಶ್ವನಿಗೆ ವಿಕ್ರಮ್ ಕಂಡ್ರೆ ಆಗೋದೇ ಇಲ್ಲ. ಈಗ ಅವನು ವಿಕ್ರಮ್ ಪ್ರಾಣ ತೆಗೆಯುವ ಹಂತಕ್ಕೆ ಹೋಗಿದ್ದಾನೆ. ವೇದಾಳನ್ನು ತನ್ನತ್ತ ಸೆಳೆಯಬೇಕು ಅಂತ ವಿಶ್ವ ಪ್ರಯತ್ನ ಪಟ್ಟಾಗಲೆಲ್ಲ ವಿಕ್ರಮ್ ಅವಳೇ ನೆರವಿಗೆ ಬರುತ್ತಾನೆ. ಈಗ ವಿಕ್ರಮ್ನನ್ನು ವಿಶ್ವ ಜೀವಂತವಾಗಿ ಮಣ್ಣು ಮಾಡಿದ್ದನು. ಆದರೆ ವಿಕ್ರಮ್ ಎದ್ದು ಬಂದಿದ್ದು ಮಾತ್ರ ಸಖತ್ ರೋಚಕ. ಕನ್ನಡ ಕಿರುತೆರೆಯಲ್ಲಿ ಈ ರೀತಿ ಆಗಿದ್ದು ಬಹಳ ಕಡಿಮೆ ಎನ್ನಬಹುದು. ಪ್ರಾರ್ಥನೆ ಮಾಡಿದ ವೇದ. ವಿಕ್ರಮ್ ಎಲ್ಲಿಯೂ ಕಾಣಿಸ್ತಿಲ್ಲ ಅಂತ ವೇದ ತುಂಬ ಹುಡುಕಾಡ್ತಾಳೆ. ಆದರೂ ಪ್ರಯೋಜನ ಆಗೋದಿಲ್ಲ. ವಿಶ್ವ ಮಾತ್ರ ವಿಕ್ರಮ್ನನ್ನು ಹುಡುಕ್ತೀನಿ, ಏನಾಗಿದೆ ಅಂತ ಕಂಡು ಹಿಡಿತೇನೆ ಅಂತ ವೇದ ಮುಂದೆ ಅವನು ನಾಟಕ ಮಾಡ್ತಾ ಇದ್ದಾನೆ. ವೇದಾಗೆ ಇನ್ನೂ ವಿಶ್ವನ ಅಸಲಿ ಮುಖ ಗೊತ್ತಾಗಿಲ್ಲ. ಇನ್ನೊಂದು ಕಡೆ ವೇದ ವಿಕ್ರಮ್ನನ್ನು ಹುಡುಕುತ್ತಾ ಅವನನ್ನು ಮಣ್ಣು ಮಾಡಿದ ಜಾಗದತ್ತ ಬಂದಿದ್ದಾಳೆ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ವಿಕ್ರಮ್ನನ್ನು ಹುಡುಕಲು ಸಹಾಯ ಮಾಡುವ ದೇವರೇ ಅಂತ ವೇದ ಪ್ರಾರ್ಥನೆ ಮಾಡ್ತಿದ್ದಾಳೆ. ಎದ್ದು ನಿಂತ ವಿಕ್ರಮ್. ವೇದ ಪ್ರಾರ್ಥನೆಗೆ ದೇವರು ಮಣಿದಿದ್ದಾನೆ. ವಿಕ್ರಮ್ ಮಣ್ಣು ಮಾಡಿದ ಜಾಗದಲ್ಲಿ ಕಲ್ಲಿನ ಕಂಬವನ್ನು ಹೂಳಲಾಗಿತ್ತು. ಆಗ ವೇದ ದುಪ್ಪಟ್ಟ ಆ ಕಲ್ಲಿಗೆ ತಾಗಿತ್ತು. ಯಾಕೆ ನನ್ನ ದುಪ್ಪಟ್ಟ ಆ ಕಲ್ಲಿಗೆ ತಾಗಿದೆ ಅಂತ ವೇದ ಯೋಚನೆ ಮಾಡ್ತಾ ಇದ್ದಳು. ಅದೇ ಸಮಯಕ್ಕೆ ಬಿರುಗಾಳಿ ಬಂದು ಇದ್ದ ಮಣ್ಣೆಲ್ಲವೂ ಅದಾಗಿಯೇ ಎಲ್ಲೆಡೆ ತೂರಿತು. ವಿಕ್ರಮ್ ಎದ್ದು ನಿಂತಿದ್ದನು. ಈ ರೀತಿ ಎಪಿಸೋಡ್ ಕನ್ನಡ ಕಿರುತೆರೆಯಲ್ಲಿ ಪ್ರಸಾರ ಆಗೇ ಇಲ್ಲ. ಈ ಧಾರಾವಾಹಿಯ ಕತೆ ಏನಪ್ಪ ಅಂತಂದರೆ, ವಿಕ್ರಮ್ ರೌಡಿಯ ಮಗ ಆಗಿರ್ತಾನೆ, ವೇದ ಬಟ್ಟೆ ವ್ಯಾಪಾರಿ ಮಗಳು. ಆರಂಭದಲ್ಲಿ ಇವರಿಬ್ಬರ ಮಧ್ಯೆ ಜಗಳ ಆಗತ್ತೆ, ಸಾಕಷ್ಟು ಮನಸ್ತಾಪಗಳು ಕೂಡ ಆಗತ್ತೆ. ವಿಕ್ರಮ್ಗೆ ವೇದ ಮೇಲೆ ಪ್ರೀತಿ ಆಗತ್ತೆ. ಆದರೆ ವೇದಾಳನ್ನು ಇನ್ಸ್ಪೆಕ್ಟರ್ ವಿಶ್ವ ಕೂಡ ಇಷ್ಟಪಡ್ತಾ ಇರ್ತಾನೆ. ವೇದ ವಿಕ್ರಮ್ ಒಂದಾಗೋಕೆ ಅವನು ಬಿಡೋದೇ ಇಲ್ಲ. ಇನ್ನೊಂದು ಕಡೆ ವಿಕ್ರಮ್ ತಾಯಿ ಮನೆ ಬಿಟ್ಟು ಬೇರೆ ಕಡೆ ವಾಸವಿದ್ದಾಳೆ. ವಿಕ್ರಮ್ ತಂದೆಗೆ ಹೆಣ್ಣು ಕಂಡರೆ ಆಗೋದಿಲ್ಲ. ಒಟ್ಟಿನಲ್ಲಿ ವೇದ ವಿಕ್ರಮ್ ಜೋಡಿ ಆಗೋಕೆ ಸಾಕಷ್ಟು ಸಮಸ್ಯೆಗಳು ಇವೆ. ಇವರಿಬ್ಬರು ಒಂದಾಗ್ತಾರ ಅಂತ ಕಾಡು ಕಾದು ನೋಡಬೇಕಾಗಿದೆ. ಈ ಒಂದು ಸೀರಿಯಲ್ ಸ್ಟೋರಿ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನಾನು ಮತ್ತೆ ಮತ್ತೆ ಇಂಟ್ರೆಸ್ಟಿಂಗ್ ಆದಂಥ ಧಾರಾವಾಹಿಗಳ ಸ್ಟೋರಿನ ತೊಗೊಂಬರ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.